ನೀರಾವರಿ ಅಧ್ಯಯನಕ್ಕೆ ಶಾರದಾಳಕ್ಕೆ ಬಂದ ಕೊಪ್ಪಳದ ಕೃಷಿಕರು. ನೀರಾವರಿ ಸೌಲಭ್ಯ ಅಳವಡಿಸಿಕೊಂಡ ಬಗೆ, ನೂತನ ಕೃಷಿ ಪದ್ಧತಿ, ತೋಟಗಾರಿಕೆ ಬೆಳೆ ವಿಧಾನ ಸೇರಿದಂತೆ ಇನ್ನಿತರ ಕೃಷಿಗೆ ಸಂಬಂಧಿಸಿದ ಮಾಹಿತಿಯ ಬಗ್ಗೆ ಪ್ರಾತ್ಯಕ್ಷಿತೆಯೊಂದಿಗೆ ಅರಿವು ಮಾಡಿಕೊಳ್ಳಲು ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಶ್ರೀಗಳ ಅಣತಿಯಂತೆ ಕೊಪ್ಪಳದ ರೈತರು ಶುಕ್ರವಾರ ಬಾಗಲಕೋಟೆ ಸಮೀಪದ ಶಾರದಾಳಕ್ಕೆ ಆಗಮಿಸಿದರು. ಕೊಪ್ಪಳದ ಬಳಿಯ ಮಾದೇನೂರು ಗ್ರಾಮದಿಂದ ಆಗಮಿಸಿದ 40ಕ್ಕೂ ಹೆಚ್ಚು ಅಧಿಕ ರೈತರು ಶುಕ್ರವಾರ ತಡರಾತ್ರಿವರೆಗೂ ಹೈನುಗಾರಿಕೆಯ ಕ್ರಮ, ಬೆಳೆ ನಿರ್ವಹಣೆಯ ಬಗ್ಗೆ, ಕಟಾವು ಪದ್ಧತಿ, ವಿವಿಧ ಬೆಳೆ ಬೆಳೆಯಲು ತಗಲುವ ಖರ್ಚು, ನಿರೀಕ್ಷಿತ ಆದಾಯ ಎಷ್ಟು, ಕಿಲೋಮೀಟರ್ ಗಟ್ಟಲೆ ಪೈಪ್ಲೈನ್ ಮಾಡಿದ ರೀತಿಯ ಕೃಷಿಗೆ ಸಂಬಂಧಿಸಿದ ಅನೇಕ ವಿಷಯಗಳ ಬಗ್ಗೆ ಮಾಹಿತಿಯನ್ನ ಶಾರದಾಳದ ಅನುಭವಿ ರೈತರಿಂದ ಪಡೆದರು.
ನಮ್ಮ ಏರಿಯಾ ಸ್ವಲ್ಪ ನೀರು ಹೆಚ್ಚು ಬೇಡ.
ಗರ್ಸಿನ ಜಾಗ ಇರೋದ್ರಿಂದ ನೀರು ಹೆಚ್ಚು ಹೋಗ್ತದೆ. 6 ಎಕರೆ ತನಕ ತಗೊಂಡು ಚಪ್ಪಾಳೆ ಚಪ್ಪಾಳೆ.